ವೀಕ್ಷಕರೇ, ಇದು ಒಂದು ಲಕ್ಷ ರೂಪಾಯಿ ಲಂಚ ಬೇಡಿ ಒಬ್ಬ ಇನ್ಸ್ಪೆಕ್ಟ್ರು ಸಿಕ್ಕಾಕಿಕೊಂಡ ಲೋಕಾಯುಕ್ತರ ಬಲೆಗೆ ಬಿದ್ದ ಒಂದು ವಿಲಕ್ಷಣ ಕತೆ ಅಂತ ಹೇಳ್ಬೋದು. ಇಲ್ಲಿ ಏನಾಗಿತ್ತು ಅಂದರೆ, ಇಬ್ಬರು ವ್ಯಕ್ತಿಗಳು ಒಂದು ವ್ಯವಹಾರ ಮಾಡ್ಕೊಂಡಿರ್ತಾರೆ. ಅನೂಪ್ ಕುಮಾರ್ ನಾಯರ್ ಅಂತ ಹೇಳಿ ಅಥಣಿ ನಿವಾಸಿ. ಆತ ಆ ಮೀರ್ ಸಾಬ್ ಮುಜಾವರ್ ಅನ್ನೋತನಿಗೆ ಒಂದು ಸೈಟ್ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಅಲ್ಲಿ ಒಂದು ವ್ಯವಹಾರ ಆಗಿರ್ತದೆ, ಇಸ್ಕೊಂಡಿರ್ತಾನೆ ಅನೂಪ್ ಕುಮಾರ್. ಆತ ವಾಪಸ್ ಕೊಟ್ಟಿರಂಗಿಲ್ಲ ಅಂತ ಹೇಳಿ, ಸೈಟ್ ನೀಡದಿದ್ದಾಗ ಹಾಗೆ ಅಮೌಂಟ್ ಕೂಡ ಬಂದಿಲ್ಲ ಅಂತ ಹೇಳಿ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ, ಅಥಣಿ ಪೊಲೀಸ್ ಸ್ಟೇಷನ್ಗೆ ಈ ಕೇಸ್ ಬರ್ತದೆ. ಬಂದಾಗ ಅಲ್ಲಿ ಇನ್ಸ್ಪೆಕ್ಟ್ರು ಅದನ್ನು ವಾಪಸ್ ಕೊಡಿಸೋ ಒಂದು ವ್ಯವಸ್ಥೆ ಮಾಡ್ತಾರೆ. ಹಾಗೆ ಹಣ ವಾಪಸ್ ಕೊಡಿಸಿದ್ದಕ್ಕೆ ಒಂದು ಲಕ್ಷ ರೂಪಾಯಿ ಒಂದಿಷ್ಟು ಅವ್ರು ಏನೋ ಬೇಡ್ತಾರಂತೆ. ಇಲ್ಲಿ ಸಿ ಪಿ ಐ ಅವರು ಒಂದು ಆಡಿಯೋವನ್ನು ಮೈ ಮರೆತು ಮಾತನಾಡಿದಾಗ ಆತ ರೆಕಾರ್ಡ್ ಮಾಡ್ತಾ ಇದ್ದಾನೆ ಮುಜಾವರ್ ಅನ್ನೋದು ಗೊತ್ತಿಲ್ದಂಗೆ ಮಾತಾಡಿದ್ದಾರೆ. ಒಂದು ಐವತ್ತು ಸಾವಿರ ಅಡ್ಜಸ್ಟ್ ಆಗಿದೆ, ಇನ್ನೊಂದು ಐವತ್ತು ಸಾವಿರ ಆಮೇಲೆ ಕೊಡ್ತೀನಿ ಅಂತ ಹೇಳಿ ಅದನ್ನು ಲೋಕಾಯುಕ್ತರಿಗೆ ಕೊಟ್ಟಿದ್ದಾರೆ. ಈಗ Lokayukta D Y S P Bharat Reddy ನೇತೃತ್ವದಲ್ಲಿ ಬುಧವಾರ ಅಥಣಿ ಪೊಲೀಸ್ ಠಾಣೆಯ ಮೇಲೆ ದಾಳಿ ನಡೆಸಿದ್ದಾರೆ. ಹಳ್ಳೂರವರನ್ನು ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಿದ್ದಾರೆ. ಹಾಗೆ ಇಲ್ಲಿ ಪೊಲೀಸ್ ಠಾಣೆಯ ಕಚೇರಿ ಹಾಗೂ ಅವರ ಮನೆಯನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಈ ಆಡಿಯೋ ಮೂಲವನ್ನ ಗರುಡ ನಿಮಗೆ ಕೇಳಿಸ್ತದೆ ನೋಡಿ.
ಹೇಳ್ರಿ.
ಸರ್ ನಮಸ್ತೆ.
ಹಾಂ.
ಸರ್ ಊಟ ಆಯ್ತು ರೀ?
ಊಟ ಇನ್ನೂ ಇಲ್ಲ ರೀ.
ಇಲ್ಲ ರೀ ಸರ್, ಸಾರಿ ಹಾಂ ಸರ್. ಅದೇನಾಗಿದೆ ಸರ? ಹಲೋ, ನಮಗೆ ಸರ ಐವತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ ಆಗಿದೆ.
ಹ್ಞೂ. ಹ್ಞೂ.
ಮತ್ತು ನಾಳೆ ಬಂದು ಕೊಡ್ತೇನೆ. ಮತ್ತು ಸರ್ ಅದು ಮತ್ತು ಐವತ್ತು ಸಾವಿರ ರೂಪಾಯಿ ಒಂದು ಇದು ನಿಮ್ಮ ದೀಪಾವಳಿ ಹಬ್ಬ ಐತಲ್ಲ ಸರ,
ಹ್ಞೂ.
ಇದು ಹಬ್ಬ ಆದ ಕೂಡಲೇ ಸರ್ ಬರ್ತೀನಿ ಸರ್. ಬುಧವಾರ ಇಲ್ಲ ಇದು ಗುರುವಾರ ಬರ್ತೀನಿ ಸರ್. ಯಾಕೆ ಅಂಗಡ್ಯಾಗ ಎಲ್ಲ ಐಟಮ್ ಎಲ್ಲ ಕಡಿಮೆ ಆಗಿದೆ ಸರ್, ಬಟ್ಟೆ ಗಿಟ್ಟೆ.
ಹಾಂ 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 ಹಾಂ.
ಹಲೋ,
ಹಾಂ.
ಅಂಗಡ್ಯಾಗ ಸರ್ ಸ್ವಲ್ಪ ಸಾಮಾನು ಕಡಿಮೆ ಇದೆ, ಬಟ್ಟೆ ಗಿಟ್ಟೆ ತರಬೇಕು ರೀ. ಮತ್ತು ವಾಪಸ್ ಗುರುವಾರ ಮತ್ತೆ ಬರ್ತೇನೆ ಸರ್, ಮತ್ತೆ ಐವತ್ತು ಸಾವಿರ ಕೊಟ್ಬಿಡ್ತೀನಿ ರೀ.
ಹಾಂ ಹಾಂ ಆಯ್ತು ಆಯ್ತು.
ಓಕೆ ಸರ್, ನಮಸ್ತೆ ಸರ್.
ಹ್ಞೂ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.